ಬಿಟ್ಟೆವಾ ಇನ್ಮೇಲೆ ಹಂಗೆ.
<laughs> Nice, good, thank you.
ಒಂದೇ ಡೈಲಾಗ್ ಕೊಟ್ಟರು, ಜಾಸ್ತಿ ಕೊಡ್ಬೇಕು.
ಎಲ್ಲ ತೋರ್ಸ್ಬಿಡ್ತಾ ಇಲ್ಲ ಕಣ್ ಬಾರೋ ನಿನಗೆ.
ಎಲ್ರಿಗೂ ಆಡಿಯೋ ಆಡಿಬಲ್?
ಸರ್, ಒಂದೇ ಸೆಕೆಂಡ್. ಆಡಿಯೋ.
ಎಲ್ಲ ವೀಕ್ಷಕರಿಗೆ ಎಲ್ರಿಗೂ ನನ್ನ ನಮಸ್ಕಾರ. ಇದೇ ಇವತ್ತು ಡಿಸೆಂಬರ್ 12ನೇ ತಾರೀಕು ಹನುಮ ಜಯಂತಿ. ಇವತ್ತು KD dubbing ಶುರು ಆಗಿದೆ. ಖುಷಿ ವಿಚಾರ ಏನು ಅಂದರೆ, ಪಬ್ಲಿಸಿಟಿನೂ ಇವತ್ತಿಂದ ಶುರು ಆಗ್ತಾ ಇದೆ KDದು. ಇದೇ 24ನೇ ತಾರೀಕು, ಅಂದರೆ ಡಿಸೆಂಬರ್ 24ನೇ ತಾರೀಕು ಶಿವ ಶಿವ ಅಂತ ಒಂದು ಸಾಂಗ್ ಬಿಡುಗಡೆ ಆಗ್ತಾಯಿದೆ. ಆ ಸಾಂಗ್ನ ಹಾಡಿರೋದು ಪ್ರೇಮಣ್ಣನೇ. ಆ್ಯಂಡ್ ಆಲ್ಸೋ ಪ್ರೊಡ್ಯೂಸರ್ ನಿಮಗೆಲ್ರಿಗೂ ಗೊತ್ತಿರೋ ಹಂಗೆ ವೆಂಕಟ್ ಸರು ಆ್ಯಂಡ್ ಸುಪ್ರೀತ್ ಸರ್ ಅವರು, ರೀಷ್ಮಾ ಅವರು ಆ್ಯಕ್ಟ್ ಮಾಡಿದ್ದಾರೆ. ಡೆಫಿನೆಟ್ಲಿ ಈ ಸಾಂಗು ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಒಂದು ಡಾನ್ಸ್ ನಂಬರ್, ಇದು ಒಂದು ಸಿಗ್ನೇಚರ್ ಸ್ಟೆಪ್ ಇದೆ. ಒಂದು ಸಿಂಪಲ್ಲಾಗಿ ಎಲ್ಲರೂ ಈ ಸಿಗ್ನೇಚರ್ ಸ್ಟೆಪ್ನ ಟ್ರೈ ಮಾಡ್ಬೋದು, ಯಾಕೆಂದರೆ ಅಷ್ಟು ಸಿಂಪಲ್ ಆಗಿದೆ. ಮೋಹನ್ ಮಾಸ್ಟರು ಕೊರಿಯೋಗ್ರಾಫ್ ಮಾಡಿರೋದು. ಸೊ ಎಂಟೈರ್ KD team ಮೇಲೆ ಎಲ್ಲ ಕನ್ನಡ ಕಲಾಭಿಮಾನಿಗಳ ಆಶೀರ್ವಾದ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Love you all. Jaya Anjaneya.
Sir, ಒಂದೇ ಒಂದು ಯೂಶಲಿ ಸಿನಿಮಾ ಶೂಟಿಂಗಲ್ಲಿ ಈ ಥರ ಮೇಕಪ್, ವಿಭೂತಿ ಎಲ್ಲ ಹಚ್ಕೊಂಡು
ಗ್ರೇಟ್,
ಇಲ್ಲ ಇಲ್ಲ, ಬರುತ್ತೆ ಬರುತ್ತೆ ಆಡಿಯೋ.
ಕ್ಯಾರೆಕ್ಟರ್ ತಕ್ಕಂಗೆ ಮಾಡ್ತೀರಾ, ಬಟ್ ಇಲ್ಲಿ ಡಬ್ಬಿಂಗಲ್ಲೂ ಮಾಡ್ತಾ ಇದ್ದೀರಾ, ಅದು
ಏ ಸುಮ್ಮನೆ ರೇ, ಇಲ್ಲಿ ಪೂಜೆ ಮಾಡಬೇಕಾದ್ರೆ ಕೊಟ್ಟರು.
ಪೂಜೆಗ ಕ್ಯಾರೆಕ್ಟರ್ ಅದೇ ಥರ ಇದೆಯಲ್ಲ ಸರ್, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ ಬ್ರೋ, ಹಂಗೆಲ್ಲ ನೀವು ನೋಡಿ ಹಂಗೆ ಸಿಂಕ್ ಮಾಡಿತ್ತು. ಇಲ್ಲ ಇಲ್ಲ, ಅದೆಲ್ಲ ಇಲ್ಲಿ ಪೂಜೆ ಮಾಡಬೇಕಾದ್ರೆ ಕೊಟ್ಟರು ವಿಭೂತಿ, ಸೊ ಹಾಕೊಂಡಿದ್ದು ಅಷ್ಟೆ.
ಪ್ರೇಮ್ ಸರ್, ಯಾವಾಗ ತೋರಿಸ್ತೀರಿ ಸಿನಿಮಾ ಫೈನಲ್ ಆಗಿ?
ಆಯ್ತಾ? ಓಕೆ, ಡನ್. ಇದೇ 24th ಅಂದರೆ ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು.
ಈ ಕಡೆ ಕಳಿಸಿ ಸರ್, ಲೋಗೋ ಹಿಡ್ಕೊಂಡೆ.
ಇವತ್ತು Hanuma Jayanti and the first dubbing. So ಇದೇ 24ಕ್ಕೆ 24th first song release ಆಗ್ತಿದೆ. Kannada, Telugu, Tamil and Malayalam and Hindi. Kannada ಬಂದು ನಾನು ಮತ್ತು ತಿರ್ಗಾ ಕೈಲಾಶ್ ಖೇರ್ ಆಡಿದ್ದೀವಿ. ಆ್ಯಂಡ್ ತಮಿಳು, ತೆಲುಗು ಬಂದು ಕೈಲಾಶ್ ಖೇರ್ ಅವರು ಮತ್ತು ವಿಜಯ್ ಪ್ರಕಾಶ್ ಆಡಿದ್ದಾರೆ. ಆ್ಯಂಡ್ ಹಿಂದಿ ಬಂದ್ಬಿಟ್ಟು ಕೈಲಾಶ್ ಖೇರು ಮತ್ತು ಮಾಸ್ಟರ್ ಸಲೀಮ್ ಆಡಿದ್ದಾರೆ ಪಂಜಾಬ್. ಆ್ಯಂಡ್ then Malayalam ಬಂದ್ಬಿಟ್ಟು ಆವೇಶಮ್ ಇವರು ಆಡಿದರು. ಸೊ ಅವರು ಆಡಿದ್ದಾರೆ. ಅಂದರೆ ಎಲ್ಲ ದೊಡ್ಡ ದೊಡ್ಡ ಸಿಂಗರ್ಗಳು. ಸೊ ಫಸ್ಟ್ ಆಲ್ಬಮ್ ಬರ್ತಿದೆ, ಒಂದು ಸಾಂಗ್ ರಿಲೀಸ್ ಆಗ್ತಿದೆ. ಅದೇ 15ನೇ ತಾರೀಕಿಗೆ ಎಷ್ಟು ಗಂಟೆಗೆ ಎಲ್ಲಿ ಅಂತ ನಾನು ಅದನ್ನು 15th ಹೇಳ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಹಿಂಗೆ KD ಚಿತ್ರದ ಮೇಲೆ ಇರಲಿ, ನಮ್ಮ ಇದರ ಮೇಲೆ ಇರಲಿ. And thank you so much ಎಲ್ಲರೂ ಬಂದಿದ್ದಕ್ಕೆ. Love you.
Thank you, thank you so much.
ಓಕೆನಾ?
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.